ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವವಾಣಿ ವೇದಿಕೆಯ ಸಂಜೆಯ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣ ತಂದೆ ತಾಯಿಗಳ ಪವಿತ್ರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈಗಾಗಲೇ ಕಳೆದ ಹಲವಾರು ದಿನಗಳಿಂದ ವಚನಗಳಲ್ಲಿ ಅಡಗಿರುವಂತಹ ವೈಜ್ಞಾನಿಕ ಅಂಶಗಳನ್ನು ನಾವು ಗುರುತಿಸ್ತಾ ಹೋಗ್ತಾ ಇದ್ದೇವೆ. ಈಗಾಗಲೇ ಖಗೋಳ ವಿಜ್ಞಾನದ ಅಂಶಗಳನ್ನು ಹಾಗೆಯೇ ಭೂಗೋಳ ವಿಜ್ಞಾನದ ಅಂಶಗಳನ್ನು ನೋಡಿ ಆಗಿದೆ. ಅಂದರೆ ಈ ಸೃಷ್ಟಿ ಹೇಗಾಯಿತು ಅನ್ನುವಂಥದ್ದನ್ನು ಅರ್ಥೈಸ್ಕೊಂಡ ಮೇಲೆ ಸೃಷ್ಟಿಯ ಭಾಗವಾಗಿರುವಂತಹ ಭೂಮಿ ಹೇಗೆ ಉಂಟಾಯಿತು, ಭೂಮಿ ಮೇಲಿರುವಂತಹ ಭೌತಿಕ ಸಂಪನ್ಮೂಲಗಳನ್ನು ಶರಣರ ವಚನದಲ್ಲಿ ಹೇಗೆ ಸೆರೆ ಹಿಡಿದಿದ್ರು ಅನ್ನೋದನ್ನು ನೋಡಿದ್ವಿ. ಇವತ್ತು ಈ ಭೂಮಿಯ ಮೇಲ್ಗಡೆ ಜೀವಿಗಳು ಉಂಟಾದವಲ್ಲ, ಆ ಜೀವಿಗಳ ಕುರಿತಾಗಿ ಜೀವ ಹೇಗೆ ಉತ್ಪತ್ತಿ ಆಯಿತು, ಮನುಷ್ಯರು ಹೇಗೆ ಉತ್ಪತ್ತಿ ಆದರು ಅನ್ನುವ ಅನೇಕ ವಿಚಾರಗಳನ್ನು, ಜೀವ ವಿಜ್ಞಾನದ ವಿಷಯಗಳನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ. ವಚನಕಾರರ ವಚನಗಳಲ್ಲಿ ಇರುವಂತಹ ಅಂಶಗಳನ್ನು ಮಾತ್ರ ನಾವು ಇಲ್ಲಿ ನೋಡ್ತಾ ಇದ್ದೇವೆ ವಿನಃ ವಚನಕಾರರು ಹೀಗೆ ಮಾಡಿದರು, ಇದನ್ನೇ ಮಾಡಿದರು, ಇದಕ್ಕಾಗಿಯೇ ಅವರು ಪ್ರಯತ್ನ ಪಟ್ಟರು ಅನ್ನುವಂಥ ವಿಚಾರವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ವಚನಗಳಲ್ಲಿರುವಂತಹ ಜೀವವಿಜ್ಞಾನದ ಅಂಶಗಳನ್ನು ನೋಡಲಾಗಿ ಒಂದು ಕಡೆ ಪ್ರಸಾದಿ ಭೋಗಣ್ಣವರು ಹೇಳ್ತಾರೆ, ವಿಹಂಗನ ತತ್ತಿಗೆ ಸ್ಪರ್ಶನದಿಂದ, ಕೂರ್ಮನ ಶಿಶುವಿಂಗೆ ಕೂರ್ಮೆಯಿಂದ, ಚತುಷ್ಪಾದಿ ನರಕುಲಕ್ಕೆ ಕುಚಗಳಿಂದ, ಮಿಕ್ಕಾದ ಜೀವಜಾತಿ ಲಕ್ಷಣಕ್ಕೆ ತಮ್ಮ ಸ್ಥಾನದಲ್ಲಿಯೇ ತೃಪ್ತಿ, ಆವ ಸ್ಥಳವ ನೆಮ್ಮಿದೆಯಲ್ಲಿಯೂ ಭಾವಶುದ್ಧವಾದಲ್ಲಿಯೇ ಮುಕ್ತಿ, ಉಭಯಕ್ಕೆ ಉಪಮಾತೀತನಾದಾಗಲೇ ನಿರ್ವೀಜ, ಚನ್ನ ಬಸವಣ್ಣ ಪ್ರಿಯ ಭೋಗ ಮಲ್ಲಿಕಾರ್ಜುನ ಲಿಂಗದಲ್ಲಿ ಅಂತ ಹೇಳ್ತಾರೆ. ಇದು ಪ್ರಸಾದಿ ಭೋಗಣ್ಣವರ ವಚನ. ಈ ವಚನವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಜೀವವಿಜ್ಞಾನದ ಕುರಿತಾಗಿ ಅನೇಕ ವಿಚಾರಗಳನ್ನು, ಜೀವಿಗಳ ಉಗಮದ ಕುರಿತಾಗಿಯೇ ಪ್ರತ್ಯೇಕವಾದಂತಹ ಕೃತಿಯನ್ನು ಚನ್ನಬಸವಣ್ಣವರು ಕರುಣಾಸಿಗೆ ಒಳಗೆ ಸಾಕಷ್ಟು ವಿಚಾರಗಳನ್ನು ಕೊಡ್ತಾರೆ.
ಇಲ್ಲಿ ಯಾವ್ಯಾವ ಥರದ ಜೀವಿಗಳು ಹುಟ್ಕೊಂಡವು, ಪಂಚೀಕರಣದ ಮೇಲೆ ಪಂಚಮಹಾಭೂತಗಳು ಉತ್ಪತ್ತಿಯಾಗಿ ಅವುಗಳ ಪಂಚೀಕರಣ ಆದಮೇಲೆ ಭೂಮಿ ಮೇಲೆ ಜೀವಿಗಳು ಹೇಳ್ತಾರೆ ಅವರು, ಸ್ವೇದಜ, ಅಂಡಜ, ಉದ್ವಿಜ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಜೀವಿಗಳು ಉಗಮಿಸಿದವು ಅಂತ ಹೇಳ್ತಾರಲ್ಲ, ಆ ಹುಟ್ಕೊಂಡಿರುವಂತಹ ಜೀವಿಗಳ ಕುರಿತಾಗಿ ಇದೇ ರೀತಿಯಾದಂತಹ ಒಂದು ಭಾವದಿಂದ ಪ್ರಸಾದಿ ಭೋಗಣ್ಣವರು ತಮ್ಮ ಈ ವಚನದಲ್ಲಿ ಹೇಳ್ತಾರೆ, ವಿಹಂಗನ ತತ್ತಿಗೆ. ವಿಹಂಗ ಅಂತಂದ್ರೆ ಪಕ್ಷಿಗಳು. ಪಕ್ಷಿಗಳು ಹೇಗೆ ಮರಿ ಮಾಡ್ತಾವು, ಆ ಮರಿಗಳನ್ನು ಹೇಗೆ ಸಲಹುತ್ತಾವು ಅಂತಂದ್ರೆ ತತ್ತಿ ಮೇಲೆ ಕೂತ್ಕೊಂಡು ಕಾವು ಕೊಟ್ಟು ಅವು ಮರಿಗಳನ್ನು ಹುಟ್ಟು ಹಾಕ್ತಾವು ಅನ್ನುವಂಥದ್ದನ್ನು ಕೂರ್ಮನ ಶಿಶುವಿಂಗೆ ಕೂರ್ಮೆಯಿಂದ ಅಂತ ಹೇಳ್ತಾರೆ. ಕೂರ್ಮ ಅಂತಂದ್ರೆ ಆಮೆ, ಟೊರ್ಟೈಸ್. ಒಂದು ನಂಬಿಕೆ ಇದೆ ಮತ್ತು ಸತ್ಯನೂ ಇದೆ. ಅದು ಆಧುನಿಕವಾಗಿ ವಿಜ್ಞಾನಿಗಳು ಸಹ ಅದನ್ನು ಸಾಬೀತುಪಡಿಸಿದ್ದಾರೆ. ಆ ಕೂರ್ಮ ಏನು ಮಾಡುತ್ತೆ ಅಂದರೆ ಸಮುದ್ರ ಇರ್ಬೋದು ಅಥವಾ ನದಿಯ ದಂಡೆಗಳಲ್ಲಿ ಮುಸುಕಿನ ಒಂದು ಮೊಟ್ಟೆಯನ್ನು ಇಟ್ಟು ಮುಚ್ಚಿಬಿಟ್ಟು ಮರಿಗಳು ಹೊರಗೆ ಬರ್ತವೆ. ಯಾವಾಗಲೂ ಹಲವಾರು ದಿನಗಳು ಮೊಟ್ಟೆ ಇಟ್ಟು ಹೋಗಿರ್ತವೆ. ಮೊಟ್ಟೆಯಿಂದ ಹೊರಬಂದಂಥ ಮರಿಗೆ ಆಹಾರ ಕೊಡೋದು ಯಾವಾಗ? ಚಿಕ್ಕ ಚಿಕ್ಕ ಮರಿಗಳಿರ್ತಾವೆ, ಅವಕ್ಕೆ ಆಹಾರ ಬೇಕಲ್ಲ. ಅವುಗಳಿಗೆ ಆಹಾರ ಯಾವುದು ಅಂತಂದರೆ ಆ ಮೊಟ್ಟೆ ಇಟ್ಟು ಏನು ಹೋಗಿರ್ತದಲ್ಲ ತಾಯಿ, ಅದು ಇಷ್ಟು ದಿನಗಳಾದವು ನನ್ನ ಮೊಟ್ಟೆಯಿಂದ ಮರಿಗಳು ಹೊರಗೆ ಬಂದಿರಬಹುದು ಅನ್ನುವಂಥ ಆ ನೆನಹು ಏನು ಮಾಡ್ತೈತಲ್ಲ, ಆ ನೆನಹೇ ಅದಕ್ಕೆ ಆಹಾರ ಅಂಥೇಳಿ ಸಾಹಿತ್ಯಿಕವಾಗಿಯೂ ನಾವು ನೋಡ್ತೇವೆ. ಕೂರ್ಮ ನ್ಯಾಯ ಅಂತ ಕರೀತಾರೆ. ಅಂದ್ರೆ ಇಲ್ಲಿ ಪ್ರಸಾದಿ ಭೋಗಣ್ಣವ್ರು ಹೇಳ್ತಾರೆ, ಕೂರ್ಮ ಶಿಶುವಿಂಗೆ ಕೂರ್ಮೆಯಿಂದ ಅಂತ, ಅದು ಅಲ್ಲೇ ನೆನೆಸ್ತದಂತ, ಇದಕ್ಕೆ ಆಹಾರ ಆಗ್ತದಂತ. ಎಷ್ಟೋ ದೂರ ಇದ್ರೂ ಸಹ ಸಮುದ್ರದ ಮೂಲಕ ಅವು ಈಜ್ಕೊಂಡು ಬಂದು ಅವು ತಾಯಿಯನ್ನು ಸೇರ್ತಾವು ಅನ್ನುವಂಥದ್ದು. ಇದು ಒಂದು ಜೀವ ಜಗತ್ತಿನ ಒಂದು ವಿಚಿತ್ರ. ಇದು ನಾವೆಷ್ಟೋ ಸೆನ್ಸರಿ ಆರ್ಗನ್ಸ್ ನಾವೆಲ್ಲ ಹಾಳು ಮಾಡ್ಕೊಂಡಿವಿ ಮನುಷ್ಯರು. ನಮಗೂ ಸಹ ಸಾಕಷ್ಟು ಇನ್ಬಿಲ್ಟ್ ಅಂದ್ರೆ ಒಳಗಡೆನೆ ಸಾಕಷ್ಟು ಈ ಸೆನ್ಸರಿ ಆರ್ಗನ್ಸ್ಗಳು ನಮ್ಮ ಒಳಗಡೆ ಇದ್ದು ಅದನ್ನು ಬಳಕೆ ಮಾಡೋದಕ್ಕೆ ನಾವೆಲ್ಲ ಕಳ್ಕೊಂಡಿವಿ. ಮೊದಲೆಲ್ಲ ಎಷ್ಟೋ ನಂಬರ್ಸ್ಗಳನ್ನು, ಮೊಬೈಲ್ ನಂಬರ್ಸ್ಗಳನ್ನು, ಕ್ಯಾಲ್ಕುಲೇಷನನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ, ನೆನಪಿಟ್ಕೊಳ್ತಾ ಇದ್ದೀವಿ ಎಷ್ಟೋ ಮೊಬೈಲ್ ನಂಬರ್. ಈಗೆಲ್ಲ ನಾವು ನೆನಪಿಡ್ತಾ ಇಲ್ಲ. ಯಾಕಂತಂದರೆ ಅವುಗಳನ್ನು ನಾವು ಯಂತ್ರಗಳಕ್ಕೆ ನಾವು ಹೋಲಿಕೆ ಅವಲಂಬನೆ ಆಗಿರೋದ್ರಿಂದ ಆ ಒಂದು ನೆನಪಿನ ಶಕ್ತಿಯನ್ನು ನಾವು ಕಳ್ಕೊಂಡ್ಬಿಟ್ಟಿವಿ. ಜಿಗಿಯುವಂತಹ, ಹಾರುವಂತಹ ಸಾಮರ್ಥ್ಯವನ್ನು ನಾವು ಕಳ್ಕೊಂಡಿದ್ದೀವಿ.
ಭಾಳಷ್ಟು ಸಾಮರ್ಥ್ಯಗಳು ನಾವು ಬಳಕೆ ಮಾಡಲಾರ್ದಕ್ಕೆ ಹೋಗ್ಬಿಟ್ಟವು. ಹಾಗೆಯೇ ಈ ನೆನಪು ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಸಾಮರ್ಥ್ಯ ಆಮೆಗೆ ಇತ್ತು ಅನ್ನೋದನ್ನ ಇಲ್ಲಿ ಪ್ರಸಾದ್ ಭಗವಾನ್ ಹತ್ರ. ಅವ್ರ ಉದ್ದೇಶ ಏನು ಅಂದರೆ, ಈ ಭೂಮಿ ಮೇಲೆ ಯಾವ್ಯಾವ ಥರದ ಜೀವಿಗಳು ಇದಾವು ಮತ್ತು ಯಾವ್ಯಾವ ರೀತಿ ಅವು ಬದುಕ್ತಾ ಇದ್ದಾವು. ಚತುಷ್ಪಾದಿ ನರಕುಲಕ್ಕೆ ಕುಚಗಳಿಂದ ಅಂದ್ರೆ ನಾಲ್ಕು ಕಾಲಿನಲ್ಲಿರುತ್ತೆ ಅಂದ್ರೆ ಸಸ್ತನಿಗಳು ಅಂತ ಹೇಳೋದು ಅಷ್ಟೇ ಅವರ ಅವ್ರ ಉದ್ದೇಶ. ಸಸ್ತನಿಗಳು ಅವು ಕುಚಗಳಿಂದ ಅಂದ್ರೆ ಮೊಲೆ ಹಾಲಿನಿಂದ ಅವು ಬದುಕ್ತಾ ಇದ್ದಾವು. ಹೀಗೆ ಬೇರೆ ಬೇರೆ ಜೀವಿಗಳು ಅವೆಲ್ಲವೂ ಸಹ ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆಯೊಳಗೆ ಈ ಭೂಮಿ ಮೇಲೆ ಬದುಕ್ತಾ ಇದ್ದಾವು ಅಂತ ಹೇಳುವಂಥ ಈ ವಚನದೊಳಗೆ ಯಾವ ರೀತಿಯಾಗಿ ಭೂಮಿ ಮೇಲೆ ಜೀವಿಗಳಿದ್ದಾವು ಇವೆಲ್ಲ ಶರಣರು ಇವು ಅವರು ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿದ್ದಂತಹ ವಿಚಾರಗಳಿಗೆ ಮತ್ತು ಅವ್ರ ವಿಚಾರಗಳಿಗೆ ಬಹಳಷ್ಟು ವ್ಯತ್ಯಾಸವು ನಮ್ಗೆ ಗೊತ್ತಾಗ್ತೈತಿ. ಕಾಯವನ್ನು ಅವರು ಹೊಲಸು ಅಂತ ಹೇಳಿ ತಿಳಿಲಿಲ್ಲ, ಅದನ್ನು ದಂಡಿಸಕ್ಕೆ ಹೋಗಲಿಲ್ಲ ಅವರು. ಹೇಳ್ತಾರೆ ಅವರು, ಕೂಡಲ ಸಂಗಮ ದೇವನೊಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ ಹೇಳ್ತಾರೆ. ಅಂದರೆ ಈ ದೇಹವನ್ನು ಅವರು ಬಹಳಷ್ಟು ಡಿವಿನಿಟಿ ಒಳಗಡೆ ಪವಿತ್ರ ಅಂತ ಭಾವಿಸಿದ್ರು ಅವರು. ಇದನ್ನು ಉಪವಾಸ ಕೆಡವಿ, ಇದನ್ನು ಮಳೆ ಗಾಳಿಗೆ ಒಡ್ಡಿ ಅದಕ್ಕೆ ಕಷ್ಟ ಕೊಟ್ಟು ಸಾಧನೆ ಮಾಡಬೇಕನ್ನುವಂಥ ಮಾರ್ಗವನ್ನು ಅವರು ಅನುಸರಿಸಲಿಲ್ಲ. ಅದನ್ನು ಪ್ರಸಾದ ಕಾಯ ಅಂತ ಅಂದ್ಕೊಂಡ್ರು. ಅಷ್ಟೇ ಅಲ್ಲ, ಈ ಕರ್ಮ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿ ಕಾಯಕ ಸಿದ್ಧಾಂತ ಅಂತಂದ್ರಲ್ಲ, ಅಲ್ಲಿ ಅವ್ರು ಹೇಳ್ತಾರೆ ಬಸವಣ್ಣವ್ರು, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸಯ್ಯ ಅನ್ಬೇಕಾದಾಗ ದೇಹನ ಎಷ್ಟು ಪವಿತ್ರ ಅಂತ ಭಾವಿಸಿದ್ರು. ಹಾಗಾದ್ರೆ ಇಂತಹ ಪವಿತ್ರವಾದಂತಹ ಈ ದೇಹವನ್ನು ಬರೀ ಹೊರಗಡೆ ಶುದ್ಧಿ ಇಟ್ಕೊಳ್ಳೋದು ಅಷ್ಟೇ ಅಲ್ಲ, ಒಳಗಡೆನೇ ಶುದ್ಧವಾಗಿಡಬೇಕು. ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಆದಾಗ ಮಾತ್ರ ಅದು ದೇಹವನ್ನು ಒಲಿಸುವಂಥ ಕಾಯ ಆಗ್ತೈತಿ ಅನ್ನುವಂಥ ಭಾವದಿಂದ ಹೇಳಬೇಕಾಗಿತ್ತಪ್ಪ ಅಂದ್ರೆ ಈ ಶರೀರದ ಬಗ್ಗೆ ಬಹಳಷ್ಟು ಅವರಿಗೆ ಕಾಳಜಿ ಇತ್ತು. ಈ ಶರೀರವನ್ನು ಹೇಗೆ ಹುಟ್ಕೊಂತು ಅದೆಲ್ಲ ಮಿರಾಕಲ್ ಅದು ಅವರಿಗೆ ಆ ಕಾಲದಲ್ಲಿನೇ. ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿ ದೇಹದ ಒಳಗಡೆ ಇರುವಂತಹ ಅಂಗಗಳ ಬಗ್ಗೆ ಬಹಳಷ್ಟು ದೀರ್ಘವಾಗಿ ಗೊತ್ತಿದ್ದಿದ್ದಿಲ್ಲ. ಕೆಲವೇ ಕೆಲವು ಭಾಗದೊಳಗೆ ಸುಶ್ರುತ, ಚರಕ ಅಂತವ್ರಿಗೆ ಬೇರೆ ಆ ಹಂತದೊಳಗೆ ಸಾಧನೆ ಮಾಡಿದವ್ರಿಗೆ ಮಾತ್ರ ಗೊತ್ತಿತ್ತು. ಜನಸಾಮಾನ್ಯರಿಗೆ ಅದ್ರ ಬಗ್ಗೆ ಗೊತ್ತಿದ್ದಿಲ್ಲ. ಅವ್ರು ಏನಾದರೂ ರೋಗ ಬಂತಪ್ಪ ಅಂತಂದ್ರೆ ತಾಯ್ತನೋ ಮಂತ್ರನೋ ತಂತ್ರನೋ ಈ ರೀತಿಯಾದಂತಹ ಒಂದು ಮಾರ್ಗವನ್ನು ಅನುಸರಿಸಿದ್ರು. ಅಂಥವ್ರ ಮಧ್ಯದಲ್ಲಿ ಈ ದೇಹದ ಕುರಿತಾಗಿ, ಜೀವಿಯ ಉಗಮದ ಕುರಿತಾಗಿ ಚಿಂತನೆ ಮಾಡ್ತಾ ಇದ್ದಾರಲ್ಲ, ಆ ಕಾರಣಕ್ಕಾಗಿ ಶರಣರು ವಿಶೇಷ ಅಂತ ಅನಿಸ್ತಾರೆ. ಇಲ್ಲಿ ಬಾಲಸಂಗಯ್ಯನವರು, ವೈದ್ಯ ಸಂಗಣ್ಣನವರು, ಚನ್ನಬಸವಣ್ಣನವರು, ಕಾಡಸಿದ್ದೇಶ್ವರರು ಎಂಥ ಒಂದು ಜೀವವಿಜ್ಞಾನದ ಒಂದು ವಿಚಾರಗಳನ್ನು ಬರೀತಾರಪ್ಪ ಅಂತಂದರೆ ಅದ್ಭುತ ಅನ್ನಿಸ್ತದೆ. ಅವರೇನು ಇದೇ ಕಾರಣಕ್ಕಾಗಿಲ್ಲ, ಅವರ ಉದ್ದೇಶ ಏನಪ್ಪ ಅಂತಂದ್ರೆ ದೇಹವನ್ನು ನಿರ್ಲಕ್ಷ್ಯ ಮಾಡದೆ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಅದನ್ನು ಕಾಯ ಇದ್ರೆ ಮಾತ್ರ ನಮ್ಗೆ ದೇವರನ್ನ ಅರಿವನ್ನು ಕೊಡೋದಕ್ಕೆ ಸಾಧ್ಯ. ಈ ದೇಹನೇ ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಯಾವ ಅನುಭವವನ್ನು ನಾವು ಅನುಭವಿಸೋಕೆ ಸಾಧ್ಯ ಐತಿ? ನಾನು ಅನ್ನುವಂಥ ಈ ಅರಿವು ಇರುವುದೇ ಕಾಯದ ಒಳಗಡೆ. ಹಾಗಾಗಿ ಆ ಕಾಯದ ಬಗ್ಗೆ ಬಹಳಷ್ಟು ಚಿಂತನೆ ಮಾಡಿದರು. ಎಲ್ಲಿ ತನಕ ಚಿಂತನೆ ಮಾಡಿದ್ರು ಅಂದ್ರೆ ತಾಯಿ ಗರ್ಭದಿಂದ ಹೊರಗೆ ಬರೋವರೆಗೂ ಇದು ಹೆಂಗೆ ಬೆಳಿತೈತಿ ಅನ್ನುವಂಥದ್ರ ಬಗ್ಗೆ ಅವರು ಚಿಂತನೆ ಮಾಡಿದ್ದಾರೆ. ಅವರು ಮಾಡಿರುವಂತಹ ಚಿಂತನೆಯ ವಚನಗಳನ್ನು ನೋಡಿದಾಗ ಇವತ್ತಿನ ವೈದ್ಯಕೀಯ ವಿಚಾರದೊಳಗೆ ಏನು ಗುರುತಿಸ್ತೀವಿ ನಾವು ಅನ್ನೋದನ್ನು ಸ್ವಲ್ಪ ಹೋಲಿಕೆ ಮಾಡಿ ನೋಡೋಣ. ಇಲ್ಲಿ ಹೇಳ್ತಾರೆ ಬಾಲಸಂಗಯ್ಯನವರು, ಇನ್ನು ಆ ಶುಕ್ಲ ಸ್ತ್ರೀ ಪುರುಷ ಸಂಯೋಗದಿಂದ ಮಾರುತ ನೂಂಕಲು ಚೈತನ್ಯ ಬೀಜವು ಆ ಶುಕ್ಲವು ಸ್ತ್ರೀಯ ಶೋಣಿತದಲ್ಲಿ ಬಿದ್ದು ಏಕೀಭೂತವಾಗಿತ್ತು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇಲ್ಲಿ ಹೇಳ್ತಾರವರು, ಈಗ ಒಂದು ಮಗು ಜನಿಸ್ಬೇಕಾಗಿತ್ತಂದ್ರೆ ತಂದೆಯ ವೀರ್ಯಾಣು ತಾಯಿಯ ಅಂಡಾಣುವಿನ ಜೊತೆಗೆ ಸಂಯೋಗ ಹೊಂದಿದಾಗ ಮಾತ್ರ ಆ ಒಂದು ಮಗು ಹುಟ್ಟೋದಕ್ಕೆ ಸಾಧ್ಯತೆ ಆಗ್ತೈತಿ. ಆದರೆ ಅದು ಹೇಗೆ ಹುಟ್ಟತೈತಿ ಅನ್ನೋದನ್ನ ಪ್ರಾರಂಭದ ಹಂತದಿಂದ ಹೇಳ್ತಾರೆ ಅವರು. ಆ ಶುಕ್ಲ ಮತ್ತು ಸ್ತ್ರೀಯ ಶುಕ್ಲ ಪುರುಷರ ಸಂಯೋಗದಿಂದ ಮಾರುತ ನೂಂಕಲು ಅಂತಾರೆ. ಮಾರುತ ನೂಂಕಲು ಅನ್ನೋ ಶಬ್ದದ ಅರ್ಥವನ್ನು ನಾವು ಬಹಳಷ್ಟು ಕೇರ್ಫುಲ್ ಆಗಿ ಬಳಸಿದ್ದಾರೆ ಆ ಪದ ಅನ್ನೋದನ್ನು ತಿಳ್ಕೋಬೇಕು. ವಚನಗಳಲ್ಲಿರುವಂಥ ಪದಗಳನ್ನು ಆಧಾರದ ಮೇಲೆ ಅವರ ಭಾವನವನ್ನು ನಾವು ಅರ್ಥೈಸ್ಕೋಬೇಕಾಗೈತಿ. ಇಲ್ಲಿ ವಿಜ್ಞಾನಿಗಳು ಹೇಳ್ತಾರೆ, ಒಂದು ಮಿಲಿ ಲೀಟರ್ ಸ್ಪರ್ಮ್ದೊಳಗೆ ಬಿಲಿಯನ್ ಗಟ್ಟಲೆ ವೀರ್ಯಾಣುಗಳು ಇರ್ತಾವೆ. ಅವು ಎಷ್ಟು ವೇಗವಾಗಿ ಹೋಗ್ತಾವ ಅಂದ್ರೆ ಗಂಟೆಗೆ ಹತ್ತು ಮೈಲಿ ವೇಗದಲ್ಲಿ ಇಜೆಕ್ಟ್ ಆದಾಗ ಹೊರಗಡೆ ಬರ್ತಾವಂತ. ಅದನ್ನ ಇಲ್ಲಿ ಅವ್ರು ಹೇಳ್ತಾರೆ ಮಾರುತ ನೂಂಕಲು ಅಂದ್ರೆ ಅಷ್ಟು ಸ್ಪೀಡ್ ಬಂದಾಗೂ ಸಹ ಆ ಎಗ್ ಏನ್ ಮಾಡ್ತೈತಪ್ಪ ಅಂತಂದ್ರೆ ಶೋಣಿತ ಕೇವಲ ಒಂದು ಆ ಶುಕ್ಲಕ್ಕೆ ಅವಕಾಶವನ್ನು ಕೊಟ್ಟು ಅಲ್ಲೇನಾಗ್ತೈತಪ್ಪ ಅಂತಂದ್ರೆ ಜೈಗೋಟ್ ಫಾರ್ಮೇಷನ್ ಆಗ್ತೈತಿ. ಎರಡು ಕೊಟ್ಟರೆ ಅವಳಿ ಜವಳಿ ಮಗು ಆಗ್ತವೆ, ಒಂದಕ್ಕೆ ಸಾಮಾನ್ಯವಾಗಿತ್ತಪ್ಪ ಅಂದ್ರೆ ಒಂದು ಮಗು ಹುಟ್ಟುತ್ತೆ. ಈ ರೀತಿಯಾಗಿ ಹುಟ್ಟೋದಕ್ಕೆ ಅವು ಪ್ರಾರಂಭದ ಹಂತ ಏನದಲ್ಲ ಅದನ್ನು ಅವರು ಹೇಳ್ತಾರೆ. ಅದ್ರ ಒಂದು ಇನ್ನೊಂದು ವಚನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಒಂದು ಶಶಿ ಮೇಲಿನ ಒಂದು ಬಿಂದುವಿನ ಅಷ್ಟೇ ಅಲ್ಲಿ ಬಳಕೆ ಆಗ್ತದ ಅಂಥೇಳಿ ಅಷ್ಟು ಸೂಕ್ಷ್ಮವಾಗಿ ಅವರು ಗಮನಿಸಿದ್ದಾರೆ. ಕೇವಲ ಬಾಲಸಂಗಯ್ಯನವರು ಅಷ್ಟೇ ಇದನ್ನ ಮಾಡಿದಾರೆ ಅಂತ ನಾವು ಭಾವಿಸೋದು ತಪ್ಪಾಗುತ್ತೆ. ಗರ್ಭೋಪನಿಷತ್ತು ಅಂತೇಳಿ ಉಪನಿಷತ್ತು ಒಂದು ಭಾಗನೇ ಇದೆ, ಅಲ್ಲಿಯೂ ಸಹ ಈ ವಿಚಾರಗಳು ಬರ್ತಾವೆ. ಹೀಗೆ ಅಂಡಾಂಶ ಮತ್ತು ಯಾವ ರೀತಿ ತಯಾರಾಗ್ತೈತಿ, ಗರ್ಭ ಅಂಕುರ ಆಗೋದನ್ನ ಕುರಿತಾಗಿ ಅವ್ರು ಇಲ್ಲಿ ಹೇಳ್ತಾರೆ. ಒಂದೊಂದು ಮಾತು ಹೇಳ್ತಾರೆ ಅವರು, ಸ್ತ್ರೀ ಶೋಣಿತದಲ್ಲಿ ಬಿದ್ದು ಏಕೀಭೂತವಾಗಿತ್ತು ನೋಡ. ಏಕೀಭೂತವಾಗಿತ್ತಪ್ಪ ಅಂದ್ರೆ ಅಲ್ಲಿ ಜೈಗೋಟ್ ಫಾರ್ಮೇಶನ್ ಆಯಿತು ಅನ್ನೋದನ್ನ ಅವರು ಸೂಕ್ಷ್ಮವಾಗಿ ಹೇಳ್ತಾರೆ ಇಲ್ಲಿ.
ಎಂಥ ಜ್ಞಾನ ನೋಡ್ರಿ. ಇವರು ಹದಿನೈದನೇ ಶತಮಾನದಾಗ ಇದ್ದಂಥವ್ರು. ಇನ್ನು ಮುಂದುವರೆದು ಹೇಳ್ತಾರವರು, ಒಳಗಡೆ ಏನೋ ಗರ್ಭಾಂಕುರ ಆಯಿತು, ಗರ್ಭಾಂಕುರ ಆದಾಗ ಅದರದ್ದು ಗರ್ಭದ ಒಂದು ರಚನೆ ಯಾವ ರೀತಿ ಆಗ್ತೈತಿ ಒಂದೊಂದು ದಿನಕ್ಕೆ ಹೇಳ್ಕೊತ ಹೋಗ್ತಾರೆ ಮೊದಲ, ಆಮೇಲೆ ವಾರದ್ದು ಹೇಳ್ತಾರೆ, ಆಮೇಲೆ ತಿಂಗಳದ್ದು ಹೇಳ್ತಾರೆ, ಹೆಂಗೆ ಒಳಗಡೆ ಡೆವಲಪ್ಮೆಂಟ್ ಆಗ್ತೈತಿ ಅಂತೇಳಿ. ಏಕರಾತ್ರಿಗೆ ಹಾಲಿಗೆ ಹೆಪ್ಪ ಕೊಟ್ಟ ಹಾಗೆ ಕದಡಿಕೊಂಡಿಹುದು. ಇಲ್ಲಿ ಯಾರಾದರೂ ವೈದ್ಯರು ಜಾಯಿನ್ ಆಗಿದ್ರಪ್ಪ ಅಂದ್ರೆ ಅವ್ರಿಗೆ ಅರ್ಥ ಆಗ್ತದೆ ಈ ವಚನದ ಒಂದು ಭಾವ. ಫಸ್ಟಿಗೆ ಆ ಜೈಗೋಟ್ ಯಾವ ಟೈಪ್ ಇರ್ತದಪ್ಪ ಅಂದ್ರೆ ಅದು ಕೊಲೈಡ್ ಫಾರ್ಮ್ ಅಂತಾರೆ. ಅದು ಲಿಕ್ವಿಡ್ನೂ ಅಲ್ಲ ಸಾಲಿಡ್ನೂ ಅಲ್ಲ, ಹೆಂಗೆ ಮೊಸರು ಅಂತ ನಾವು ಹೇಳ್ತೀವಲ್ಲ ಆ ರೀತಿಯಾದಂತಹ ಒಂದು ಜೆಲ್ಲಿ ಒಳಗಡೆ ಅದು ಜೈಗೋಟ್ ಇರ್ತೈತಿ. ಅದನ್ನೇ ಹೇಳ್ತಾರೆ ಇವರು ಏಕರಾತ್ರಿಗೆ ಅಂದ್ರೆ ಮೊದಲಿಗೆ ಅದೇನು ಸಂಯೋಗ ಆಗಿ ಜೈಗೋಟ್ ಫಾರ್ಮೇಷನ್ ಆಗಲ್ಲ, ಅವಾಗ ಹೆಂಗಿರ್ತಪ್ಪ ಅಂದ್ರೆ ಹಾಲಿಗೆ ಹೆಪ್ಪ ಕೊಟ್ಟ ಹಾಗೆ ಕದಡಿಹುದು. ನೋಡ್ರಿ ಎಂಥ ಹೋಲಿಕೆ ಕೊಡ್ತಾರೆ ನೋಡ್ರಿ ಅವ್ರು. ಪಂಚರಾತ್ರಿಗೆ ಅಂದ್ರೆ ಐದು ದಿವ್ಸಕ್ಕೆ ಹೆಂಗಿರ್ತೈತಿ ಅದು ಗರ್ಭ, ಬುದ್ಬುದಾಕಾರವಾಗಿಹುದು. ಜಸ್ಟ್ ಅದು ಸಾಲಿಡ್ ಫಾರ್ಮೇಶನ್ ತಗೋತಾ ಇರ್ತೈತಿ. ದಶರಾತ್ರಿಗೆ ಅಂದ್ರೆ ಹತ್ತನೇ ದಿವ್ಸಕ್ಕೆ ಶೋಣಿತವಾಗಿಹುದು. ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ರಕ್ತಗಳು ಮಾಂಸಗಳು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗ್ತದೆ. ಮುಂದೆ ತ್ರಿಪಂಚರಾತ್ರಿಗೆ, ತ್ರಿಪಂಚರಾತ್ರಿ ಅಂತಂದ್ರೆ ನೋಡ್ರಿ, ಪಂಚ ಅಂತಂದ್ರೆ ಐದು, ತ್ರೀ ಅಂದ್ರೆ ಮೂರು, ಐದು ಹದಿನೈದು ದಿವ್ಸಕ್ಕೆ ಅನ್ನಕಿದು. ದಶರಾತ್ರಿ ಹತ್ತು, ಇಲ್ಲಿ ಹದಿನೈದು ದಿವಸ ಅನ್ನೋದಕ್ಕೆ ತ್ರಿಪಂಚರಾತ್ರಿಗೆ ಮಾಂಸ ಅಸ್ಥಿಯಾಗಿಹುದು. ಅಷ್ಟೇ ದಿವಸಕ್ಕೆ ಸಣ್ಣಗ ಅಲ್ಲಿ ಏನಪ್ಪ ಅಂದ್ರೆ ಆ ಜೈಗೋಟದೊಳಗಡೆ, ಆ ಗರ್ಭದೊಳಗಡೆ, ಆ ಏನ ಭ್ರೂಣದೊಳಗಡೆ ಏನಾಗ್ತದಪ್ಪ ಅಂದ್ರೆ ಮಾಂಸ ಮತ್ತು ಅಸ್ಥಿ ಅಂದ್ರೆ ಎಲುಬುಗಳು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗ್ತಾವಂತ. ಚತುರ್ವಿಂಶತಿ ರಾತ್ರಿಗೆ, ವಿಂಶತಿ ಅಂದ್ರೆ ಇಪ್ಪತ್ತು, ಚತುರ್ವಿಂಶತಿ ಅಂತಂದ್ರೆ ಇಪ್ಪತ್ತು ನಾಲ್ಕು ಅಂತಂದ್ರೆ ಎಂಬತ್ತು ದಿವಸಕ್ಕೆ ಪುನರ್ಮಾಂಸವಾಗಿಹುದು ಅಂದ್ರೆ ಒಂದು ಶೇಪಿಗೆ ಬರ್ತೈತೆ, ಅದು ಆಕಾರಕ್ಕೆ ಬರ್ತೈತೆ ಗರ್ಭ. ಗರ್ಭಸ್ಥಾನದಲ್ಲಿ ಕ್ರಮದಿಂದ ವರ್ತಿಸುತ್ತಿಹುದು ನೋಡ, ಅಲ್ಲಿಗೆ ಅದರದ್ದು ಮೊಮೆಂಟ್ ಸ್ಟಾರ್ಟ್ ಆಗ್ತೈತಿ. ತಾವು ಯಾವುದಾದ್ರೂ ಒಂದು ಸ್ಕ್ಯಾನಿಂಗ್ ಸೆಂಟರ್ದೊಳಗಡೆ ಈ ರೀತಿಯಾದಂಥ ಗರ್ಭದಲ್ಲಿ ಮಗುವಿನ ಹೃದಯದ ಬಡಿತವನ್ನು ಸಹ ನಾವು ನೋಡುವುದನ್ನು ತಾವೆಲ್ಲ ಗಮನಿಸಿರ್ಬೋದು ಅಂತ ಅಂದ್ಕೋತೀನಿ. ಇಲ್ಲಿ ಬಾಲಸಂಗಯ್ಯನವರು ಹೇಳ್ತಿರುವಂಥ ಈ ಎಲ್ಲ ಪದಗಳನ್ನು ನೋಡಿದರೆ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ನಾವೇನು ನೋಡ್ತೀವಲ್ಲ ಅದೇ ಭಾವದಿಂದ ಅವರಿಲ್ಲಿ ಹೇಳಿದಿರುವಂಥ ಒಂದು ಭಾಸ ನಮಗೆ ಆಗ್ತೈತಿ. ಹೀಗೆ ಆ ಬೆಳೆದಿರುವಂಥ ಮಗು ಉಲುಕ್ತ ಸ್ಟಾರ್ಟ್ ಆಗ್ತೈತಲ್ಲ, ಉಲುಕು ಅಂದಾಗ ಮುಂದೆ ಹೇಳ್ತಾರವರು ಷಷ್ಠಿ ಮಾಸಕ್ಕೆ, ಷಷ್ಠಿ ಅಂದ್ರೆ ಆರು, ಆರು ತಿಂಗಳಿಗೆ ಕಂದರ ಉದರ ಪುಟ್ಟುವುದು. ಕಂದರ ಅಂತಂದ್ರೆ ಕೊರಳು, ಫಸ್ಟಿಗೆ ಡೆವಲಪ್ಮೆಂಟ್ ಆಗುವಂಥ ಪಾರ್ಟ್ಸೇ ತಲೆ. ಗರ್ಭದ ಫೋಟೋಗ್ರಾಫೀಸ್ ಇದಾವು, ತಾವು ನೋಡಿದ್ರೆ ಗೊತ್ತಾಗ್ತೈತಿ. ಅಲ್ಲಿ ಫಸ್ಟ್ ಡೆವಲಪ್ಮೆಂಟ್ ಆಗುವಂಥದ್ದು ತಲೆ ಡೆವಲಪ್ಮೆಂಟ್ ಆಗ್ತೈತಿ. ಆ ತಲೆಗೆ ಡೆವಲಪ್ಮೆಂಟ್ ಆಗ್ತೈತಲ್ಲ, ಇಲ್ಲಿ ಅವ್ರು ಹೇಳ್ತಾರೆ ಷಷ್ಠಿ ಮಾಸಕ್ಕೆ ಕಂದರ ಅಂದ್ರೆ ಕುತ್ತಿಗೆ ಭಾಗ ಹುಡ್ತೈತೆ ಅಂತ, ಕೆಳಗೆ ಉದರ ಪುಟ್ಟುವುದು, ಹೊಟ್ಟೆ ಹುಡ್ತೈತಿ ಆರು ತಿಂಗಳಿಗೆ. ಸಪ್ತಮಾಸಕ್ಕೆ ಗುಹ್ಯ ಪಾದ ಪುಟ್ಟುವುದು, ಏಳನೇ ತಿಂಗಳಿಗೇನೆ ಅದು ಗಂಡನೋ ಹೆಣ್ಣೋ ಅನ್ನುವಂಥ ಭಾಗ ನಮಗೆ ಗೋಚರಿಸ್ತದೆ. ಪಾದಗಳು ಗೋಚರಿಸ್ತವೆ. ಅದೊಂದು ರೀತಿ ಬಾಲದ ಟೇಲ್ ಟೈಪ್ ಇರ್ತೈತೆ ಶೇಪ್ ಭ್ರೂಣದ್ದು. ಅವಾಗ ಅಲ್ಲಿ ಕಾಲುಗಳು ಹುಟ್ಟುತ್ತಾವು ಅಂತ ಹೇಳ್ತಾರೆ ಏಳನೇ ಮಾಸ. ಅಷ್ಟಮಾಸಕ್ಕೆ ಸರ್ವಾಂಗ ಸಂಧಿ. ನೋಡ್ರಿ, ಎಂಟನೇ ತಿಂಗಳಿಗೆ ಎಲ್ಲ ಅಂಗಗಳು ಉಟ್ಕೊಂಡ್ಬಿಟ್ಟಿರ್ತಾವ. ಅಂದ್ರೆ ಕೆಲವು ಕಡೆ ಪ್ರೀ ಮೆಚ್ಯೂರ್ ಡೆಲಿವರಿ ಆಗ್ತದಲ್ಲ, ಅಂದ್ರೆ ಎಂಟನೇ ತಿಂಗಳು ಡೆಲಿವರಿ ಆದಾಗ ಮಗು ಬೆಳೆದು ಬಿಟ್ಟಿರ್ತೈತಿ, ಬಟ್ ಅದಕ್ಕೆ ಸಸ್ಟೇನ್ ಆಗುವಂಥ ಜನ ಇದು ಇರೋದಿಲ್ಲ, ಅಷ್ಟೇ ಸ್ಟೆಮಿನಾ ಇರೋದಿಲ್ಲ. ಇಲ್ಲಿ ಎಂಟನೇ ತಿಂಗಳಿಗೆ ಎಲ್ಲ ಹುಟ್ಕೊಂಡವು ಅಂತ ಹೇಳ್ತಾರೆ ಅವರು. ಪುಟ್ಟುವುದು ಸಂಪೂರ್ಣಬಹುದು ಅಪ್ರಮಾಣ ಕೂಡಲ ಸಂಗಮ ದೇವ. ಹೀಗೆ ಏಳನೇ ತಿಂಗಳದೊಳಗಡೆ ಕಾಲುಗಳನ್ನು ಹುಟ್ಟುವಂಥದ್ದು, ಎಂಟನೇ ತಿಂಗಳಿಗೆ ಸಂಪೂರ್ಣ ಮಗುವಿನ ಚಿತ್ರಣ ಮೂಡುವಂಥದ್ದು. ಅಷ್ಟೇ ಅಲ್ಲ, ಸರ್ವಾಂಗ ಸಂಧಿ ಪುಟ್ಟುವುದು ಅಂತ ಹೇಳ್ತಾರೆ, ಜಾಯಿಂಟ್ಸ್ಗಳು ಹುಟ್ಟುಕೋತಾವು ಅಂತ ಹೇಳ್ತಾರೆ. ಇಲ್ಲಿ ಆ ಗರ್ಭದಲ್ಲಿರುವಂಥ ಮಗುವಿನ ಡೆವಲಪ್ಮೆಂಟ್ಸನ್ನು ಯಾವ ರೀತಿಯಾಗಿ ಇವರು ಕಂಡುಕೊಂಡಿರಬಹುದು, ಇದು ಚಿಂತನೆಗೆ ಈಡಾಗುವಂಥ ಒಂದು ವಿಷಯ. ಅದನ್ನೇ ಮೊನ್ನೆ ದಿವಸ ಹೇಳಿದ್ವಿ, ಶರಣರು ಬ್ರಹ್ಮಾಂಡವನ್ನು ಯಾವುದೇ ಟೆಲಿಸ್ಕೋಪ್ ಮೂಲಕ ನೋಡಲಿಲ್ಲ, ಪಿಂಡಾಂಡವನ್ನು ಯಾವುದೇ ಬಯೋಸ್ಕೋಪ್ ಮೂಲಕ ನೋಡಲಿಲ್ಲ. ಇವೆಲ್ಲವನ್ನ ಅವರು ತಮ್ಮ ದಿವ್ಯ ದೃಷ್ಟಿ, ದಿವ್ಯ ಜ್ಞಾನವನ್ನು ಇಷ್ಟಲಿಂಗದ ಮೂಲಕ ಸಂಪಾದಿಸಿನೇ ಅರಿತುಕೊಂಡೇ ಬರೆದಿರುವಂಥದ್ದು. ಈ ರೀತಿ ಅವರು ಬರಿಬೇಕಾದಾಗ ಯಾವುದೇ ಸಾಧನ ಸಲಕರಣೆಗಳು ಸಂಶೋಧನೆ ಆಗಿದ್ದಿಲ್ಲ ಇನ್ನು. ಅಂತಹ ಕಾಲದಲ್ಲೇ ಇಂತಹ ವಿಚಾರಗಳನ್ನು ಬರೀತಾರಪ್ಪ ಅಂದ್ರೆ ನಾವು ಇಂಥ ವಿಚಾರಗಳನ್ನು ತಿಳ್ಕೊಳ್ದೆ ಹೋದರೆ, ಒಂದು ಕಡೆ ಒಂದು ಮಾತು ಬರ್ತೈತಿ, ಇತಿಹಾಸ ಅರಿಯದವ ಇತಿಹಾಸ ಸೃಷ್ಟಿಸಲಾರ ಅಂತೇಳಿ. ನಾವು ಇತಿಹಾಸವನ್ನು ಬಿಟ್ಟು ಮುಂದೆ ಹೋಗೋದಕ್ಕಾಗಲ್ಲ, ಹಿಂಬರಿಕೆ ಹೋಗ್ತೀವಂತ ಭಾವಿಸಬಾರ್ದು. ಯಾಕಂತಂದರೆ ನಮಗೆ ಶರಣರದು ನಮ್ಮ ಹಿಂದಿದ್ದಾರೆ, ಮುಂದಿಲ್ಲ ಅವರು. ಇದರ ಆಧಾರದ ಮೇಲೆ ಶರಣರ ವಿಚಾರಗಳು ಯಾವ ಮಟ್ಟಕ್ಕೆ ಚಿಂತನೆಗಳು ಆಗಿದ್ದು ಅಂತ ತಿಳ್ಕೊಬೇಕಾಕೈತಿ. ಇದನ್ನು ನಾವು ಕೈ ಬಿಟ್ಟು ಕೇವಲ ಶರಣರು ವಚನಗಳನ್ನು ಅಷ್ಟೇ ನಾವು ಇಟ್ಟುಕೊಂಡ್ರೆ ಅವ್ರು ಇನ್ನೂ ವಚನೇತರ ಸಾಹಿತ್ಯದೊಳಗೆ ಭಾಳಷ್ಟು ಸಾಧನೆಗಳನ್ನು ಮಾಡಿರೋದನ್ನ ಅಡಗಿದಾವು. ದುರಂತ ಅಂದರೆ ನಾವೆಲ್ಲರೂ ಸಹ ಕೇವಲ ವಚನಗಳನ್ನು ಅಷ್ಟೇ ಹೈಲೈಟ್ ಮಾಡ್ತಾ ಇದ್ದೀವಿ. ಅವರ ವಚನೇತರ ಸಾಹಿತ್ಯ ಅಂತ ಪದಮಂತ್ರ ಗೋಪ್ಯ, ಸಕಿಲಗಳು, ಕರ್ಣಹಸಿಗೆ, ಘಟಚಕ್ರ, ಅದ್ಭುತವಾದಂತಹ ಜ್ಞಾನವನ್ನು ಅದರೊಳಗೆ ಅವರು ಅಡಗಿಸಿಟ್ಟಿದ್ದಾರೆ. ಯಾಕಂದರೆ ವಚನಗಳು ಸಂಕ್ಷಿಪ್ತವಾಗಿ ಅದಕ್ಕೊಂದಿಷ್ಟು ಸಾಲುಗಳು ಮಿತಿಗಳೊಳಗನೆ ಭಾವವನ್ನು ಹೇಳಿರೋದ್ರಿಂದ ದೀರ್ಘವಾದಂಥ ವಿಚಾರಗಳು ಬೇಕಾದಾಗ ಅವರೆಲ್ಲ ವಚನೇತರ ಸಾಹಿತ್ಯವನ್ನು ಮಾರ್ಗವನ್ನು ಅನುಸರಿಸಿದ್ದಾರೆ. ಕರ್ಣಹಸಿಗೆಯನ್ನು ಓದ್ಬಿಟ್ರಂತೂ ಯಾವ್ಯಾವ ಅಂಗದೊಳಗೆ ಎಷ್ಟೆಷ್ಟು ಕರಳುಗಳದಾವು, ಎರಡು ಉದ್ದೇನು, ಅವುಗಳ ಕಾರ್ಯ ಏನು, ನಮ್ಮ ದೇಹದೊಳಗಿರುವಂಥ ವಾಯುಗಳು ಯಾವುವು, ಯಾವ್ಯಾವ ವಾಯುಗಳು ಏನೇನು ಕೆಲಸ ಮಾಡ್ತಾವು, ಕರ್ಣೇಂದ್ರಗಳು ಯಾವುವು, ದಶವಾಯು, ಭಾಳ ಅದ್ಭುತವಾದಂತಹ ಒಂದು ಶರೀರದ ವಿಜ್ಞಾನವನ್ನೇ ಕರ್ಣಹಸಿಗೊಳಗೆ ಅಡಗೈತಿ. ಮತ್ತು ನಮ್ಗೆ ಅವು ಯಾವ ಬೇಡ, ಬರೀ ಇಷ್ಟೇ ಶರಣರದ್ದು ಇಷ್ಟು ವಚನಗಳನ್ನ ಅಟ್ಟೆ ನೋಡ್ತೀವಿ ಅಂತಂದರೆ ಶರಣರ ನಿಜವಾದ ಸಂಪೂರ್ಣ ದರ್ಶನ ನಮ್ಗೆ ಆಗೋದಿಲ್ಲ. ಶರಣರ ದರ್ಶನ ಆಗಬೇಕಾಗಿತ್ತಪ್ಪ ಅಂದ್ರೆ ಅವರು ಸಮಗ್ರ ಸಾಹಿತ್ಯವನ್ನು ನಾವು ಅವಲೋಕನ ಮಾಡಬೇಕು. ಅವರೇನು ಇದನ್ನು ಕಂಡು ಹಿಡ್ಕೊಂಡು ಸ್ಕ್ಯಾನಿಂಗ್ ಮಾಡಿ ಮಗು ಹುಟ್ಟು ಮಗು ಗಂಡು ಹೆಣ್ಣು ಹೇಳಬೇಕಾಗಿಲ್ಲ ಅವರಿಗೆ. ಅವರಿಗೆ ಜೀವ ಹೇಗೆ ಉತ್ಪತ್ತಿ ಆಯಿತು ಅನ್ನೋದನ್ನು ತಿಳ್ಕೊಂಡು ತಿಳಿಸ್ಬೇಕಾಗಿತ್ತು. ಅವ್ರು ಮುಂದುವರೆದು ಹೇಳ್ತಾರೆ ಅವರು, ನವಮಾಸಕ್ಕೆ ಸ್ತೋತ್ರಾದಿಗಳೈದು, ಶಬ್ದಾದಿಗಳೈದು, ಮಂಡಲ ಮೂರು, ಗುಣ ಮೂರು, ವ್ಯಾಧಿ ಮೂರು, ಈಷಣ ಮೂರು, ನಾಡಿ ಹತ್ತು, ವಾಯು ಹದಿನಾಲ್ಕು, ಕ್ಲೇಶಗಳೈದು, ಧಾತುಗಳೇಳು, ಮದವೆಂಟು, ಸುಖ ದುಃಖಗಳೆರಡು, ಇಪ್ಪತ್ತೆರಡು ಸಾವಿರ ನಾಡಿಗಳು, ಎಪ್ಪತ್ತೆಂಟು ಕೋಟಿ ರೋಮದ್ವಾರಗಳು, ಎಂಬತ್ನಾಲ್ಕು ನೂರು ಸಾವಿರ ಸಂದುಗಳು, ಇಪ್ಪತ್ತೊಂದು ಸಾವಿರದ ಆರುನೂರು ಶ್ವಾಸಂಗಳು, ಬ್ರೋಂಕೇಜ್ ಅಂತಾರೆ ಅದಕ್ಕೆ. ಡಾಕ್ಟರ್ ಇದ್ರಂದ್ರೆ ಎಲ್ಲವೂ ಅರ್ಥ ಆಗ್ತವೆ ಒಂದೊಂದು ಪದಗಳನ್ನು. ಮೂವತ್ತೆರಡು ಲಕ್ಷಣಗಳು, ಐವತ್ತಾರು ಅಕ್ಷರಂಗಳು, ಅರವತ್ನಾಲ್ಕು ಕಲೆ ಜ್ಞಾನಗಳು ಕೂಡಿ ಸುಜ್ಞಾನ ಸಂಪನ್ನನಾಗಿ ಪೂರ್ವಜನ್ಮದಲ್ಲಿ ಎಂಬತ್ನಾಲ್ಕು ನೂರು ಸಾವಿರ ಜನ್ಮದಲ್ಲಿ ಬಂದ ಜನ್ಮವ ವಿವೇಕಿಸುತ್ತಿಹುದು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಅವ್ರ ಉದ್ದೇಶ ಏನಿದ್ದಿರ್ಬೋದು ಈ ವಚನದಲ್ಲಿ? ಭೂಮಿಗೆ ಬರಬೇಕಾದಾಗ ಮಗು ಗರ್ಭದಲ್ಲಿ ಏನೇನು ಗಳಿಸಿಕೊಂಡೈತಿ ಅನ್ನೋದನ್ನ ಇಲ್ಲಿ ಹೇಳಬೇಕಾಗೈತಿ. ನಾವೆಲ್ಲ ಭೂಮಿಗೆ ಬಂದ ಮೇಲೆ ಅದನ್ನೆಲ್ಲ ಮರೆತು ಬಿಡ್ತೀವಿ. ಇನ್ನೊಂದು ವಚನದ ಭಾಳ ಸ್ಪಷ್ಟ ಹೇಳ್ತಾರೆ ಕಾಡಸಿದ್ದೇಶ್ವರರು, ಗರ್ಭದಲ್ಲಿದ್ದಾಗ ಹಿಂದಿನ ಜನ್ಮದ ಎಲ್ಲವುಗಳು ನೆನಪಿರ್ತಾವಂತೆ, ತಾಯಿಯ ಗರ್ಭದಿಂದ ಹೊರಗಡೆ ಬಂದ ಹಾಕಿದ ತಕ್ಷಣ ಅವೆಲ್ಲವೂ ಮರೆತು ಹೋಗ್ಬಿಡ್ತೈತಿ. ಬರಬೇಕಾದಾಗ ಬಾ ಅದು ಷಣ್ಮುಖ ಶಿವಗಳಂತೂ ಭಾಳ ಅರ್ಥಗರ್ಭಿತವಾಗಿ ತಮ್ಮ ವಚನದಲ್ಲಿ ಹೇಳ್ತಾರೆ. ಬಾರದ ಭವದಲ್ಲಿ ಬಂದೆ ಬಂದೆ, ಉಳ್ಳಾರ್ದನು ಉಂಡೆ ಉಂಡೆ, ಮತ್ತೆ ಈ ಲೋಕಕ್ಕೆ ಬರಲಾರ್ದಂಗೆ ನಾನು ಕರುಣಿಸು ಅಂತೇಳಿ. ಅಂದ್ರೆ ಹೊರಗೆ ಬರಬೇಕಾದಾಗ ಮಗು ಎಷ್ಟು ಕಷ್ಟಪಟ್ಟು ಹತ್ತು ಹೊರಗೆ ಬರ್ತೈತಿ. ಅದ್ರ ಬಗ್ಗೆ ನಾಳೆ ಮಾತಾಡ್ತೀನಿ. ಮಗು ಯಾಕೆ ಅಳಬೇಕು, ಬೇರೆಯವ್ರ ಕೈಯಾಗ ಅಳುವಂಥ ಮಗು ತಾಯಿ ಕೊಟ್ಟ ತಕ್ಷಣ ಯಾಕೆ ಶಾಂತ ಆಗ್ತೈತಿ? ನಾನೆಲ್ಲ ಮಾತಾಡೋದು ವಚನದಾಗ ಹೇಳ್ತಾರೆ ಇವರೆಲ್ಲ, ವಚನದಾಗ ಇದ್ದಾವೆ ಇವೆಲ್ಲ. ವಚನಕಾರರು ಈ ರೀತಿಯಾದಂಥ ಒಂದು ವೈದ್ಯಕೀಯ ಜ್ಞಾನವನ್ನು ಅವ್ರು ಹೊಂದಿದ್ದರು, ಅದ್ಭುತವಾದಂಥ ಜ್ಞಾನವನ್ನು ವಚನಕಾರರು ಹೊಂದಿದ್ದಾರೆ. ಅದಕ್ಕೆ ನಾನು ಗುರುಗಳಾಗಿರುವಂಥ ಸಹಜ ನಾಗಲೋಟಿ ಮಠರು ಹೇಳ್ತಾ ಇದ್ರು ಅವರು, ಈ ಕರ್ಣಹಸಿಗೆ ನಮ್ಮ ಶರಣರು ಬಹಳ ಅವ್ರೇನು ವೈಜ್ಞಾನಿಕ ಸಂಶೋಧನೆ ಮಾಡಬೇಕು, ವಿಜ್ಞಾನಿಗಳು ಅನ್ಸ್ಕೋಬೇಕು ಅಂತ ಹೇಳಿ ಮಾಡಿದಂಥವ್ರಲ್ಲ. ಅವ್ರ ದಿವ್ಯ ದೃಷ್ಟಿಯೊಳಗೆ ಅದು ಕಂಡಿದ್ದನ್ನ ಅವ್ರ ವಚನದಾಗ ಹೇಳಿದಾರೆ ಅಷ್ಟೇ. ಅದನ್ನ ನಾವು ಇವತ್ತು ವೈಜ್ಞಾನಿಕ ದೃಷ್ಟಿ ನೋಡಿದಾಗ ಅದು ನಮ್ಗೆ ವಿಜ್ಞಾನ ಅನಿಸುತ್ತೆ, ಆಧ್ಯಾತ್ಮಿಕ ದೃಷ್ಟಿ ನೋಡಿದಾಗ ಅದು ಒಂದು ಪಾರಮಾರ್ಥಿಕ ಸತ್ಯ ಅಂತ ಕಾಣಿಸ್ತದೆ ಅಷ್ಟೇ. ಇಲ್ಲಿ ಹೇಳುವಂಥದ್ದು ಅರ್ಥ ಮಾಡ್ಕೋಬೇಕು ನಾವು. ನವಮಾಸಕ್ಕೆ ಸ್ತೋತ್ರಾದಿಗಳು ಐದು ಹುಡ್ತಾವು ಅಂತೇಳಿ, ಹಾ ಪಂಚೇಂದ್ರಿಯಗಳು ಹುಡ್ತಾವು, ಆಮೇಲೆ ಶಬ್ದಾದಿಗಳು ಐದು. ಅವೆಲ್ಲ ನಾನು ಪ್ರತಿ ಸಲನೂ ಹೇಳ್ತೀನಿ, ಇವು ಸಂಶೋಧನೆಗೆ ಇಡಬೇಕು, ಇದ್ರ ಅರ್ಥ ಏನು ಅನ್ನೋದನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ಹಾ ಮಂಡಲ ಮೂರುಗಳು ಹುಡ್ತಾವಂತ ಇಲ್ಲಿ ಹೇಳ್ತಾರೆ. ಮಂಡಲ ಮೂರು ಅಂದ್ರೆ ಗುಣ, ವ್ಯಾಧಿ, ಆಶೆ ಅಂತ ಹೇಳಿ ಅವು ಮೂರುಗಳು. ಹಾ ಶಬ್ದಾದಿಗಳು ಐದಪ್ಪ ಅಂದ್ರೆ ಗಂಟಲಿನೊಳಗಿರುವಂಥ ಧ್ವನಿ ಪೆಟ್ಟಿಗೆ ಐದು ಬಾ ಭಾಗಗಳು ಅಂತ ಕರೀತಾರೆ, ಅವು ಹುಟ್ಕೋತಾವು ಅಂತ ಹೇಳ್ತಾರೆ ಒಂಬತ್ತನೇ ತಿಂಗಳಿಗೆ. ಹಾಗೇನೆ ಹತ್ತು ಜೊತೆ ಹತ್ತು ನಾಡಿಗಳು ಅಂತ ಹೇಳ್ತಾರೆ. ಇಡ, ಪಿಂಗಳ, ಸುಷುಮ್ನ, ಗಾಂಧಾರಿ, ಹಸ್ತಿಜೀವ, ಪೂಷ, ಅಲುಂಬ, ಲಕುಹ, ಪಯಸ್ವಿನಿ, ಶಂಕಿನಿ ಅಂತ ಹತ್ತು ನಾಡಿಗಳು. ನಾಡಿಗಳ ಕುರಿತಾಗಿನೇ ವೈದ್ಯ ಸಂಗಣ್ಣವ್ರು ಹೇಳ್ತಾರೆ. ನಾಳೆಗೆ ಮಾತಾಡ್ತೀನಿ ನಾನು ವೈದ್ಯಕೀಯ ವಿಚಾರಗಳನ್ನು. ಇವತ್ತು ಬರೀ ಜೀವ ಉತ್ಪತ್ತಿ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಹೀಗೆ ಜೀವಿ ಹೊರಗೆ ಬರಬೇಕಾಗಿತ್ತಪ್ಪ ಅಂದ್ರೆ ಇವನ್ನೆಲ್ಲವನ್ನ ತೆಗೆದುಕೊಂಡು ಹೊರಗೆ ಬರ್ತೈತೆ ಅಂತ ಹೇಳ್ತಾರೆ. ಒಂಬತ್ತು ತಿಂಗಳೊಳಗಡೆ ಫುಲ್ಲಿ ಡೆವಲಪ್ ಆಗಿರುವಂಥ ಫಿಟಸ್ ಮಾತ್ರ ಜನಿಸ್ತದೆ. ಅದನ್ನು ಆಗಬೇಕಾದಾಗ ಈ ರೀತಿಯಾದಂಥ ಗರ್ಭದೊಳಗೆಲ್ಲಾನು ಡೆವಲಪ್ಮೆಂಟ್ಸ್ ಆಗ್ತಾವಂತ ಹೇಳ್ತಾರೆ ಅವ್ರು. ಏಳು ಧಾತುಗಳು ಅಂತ ಹೇಳ್ತಾರೆ. ರಸ ಅಂದ್ರೆ ಜೊಲ್ಲು, ರುಧಿರ ಅಂದ್ರೆ ರಕ್ತ, ಮಾಂಸ, ಮೇಧಸ್ಸು, ಅಗ್ ಅಸ್ಥಿ, ಮಜ್ಜೆ, ಶುಕ್ಲ, ಇವೆಲ್ಲವೂ ಸಹ ಆ ಮಗುವಿನೊಳಗೆ ಡೆವಲಪ್ಮೆಂಟ್ ಆಗ್ತದೆ. ಅನೇಕ ಆಂತರಿಕವಾದಂಥ ಎಲ್ಲ ಅವಯವಗಳು ಹುಟ್ಟಿದ ಮ್ಯಾಲಿನೇ ಏನಾಗ್ತದಪ್ಪ ಅಂದ್ರೆ ಮಗು ಜನಿಸ್ತದೆ. ಎಷ್ಟು ಅದ್ಭುತವಾದಂಥ ಚಿಂತನೆ ಮಾಡಿದ್ರು ಅನ್ನೋದಕ್ಕೆ ಇನ್ನೊಂದು ವಚನದಲ್ಲಿ ಬಾಲಶಂಕರ್ ಹೇಳ್ತಾರೆ, ಸರಿ ಹುಟ್ಟು ಮಗು ಗಂಡ ಯಾಕೆ ಹುಟ್ಟತೈತಿ, ಹೆಣ್ಣೆ ಯಾಕೆ ಹುಟ್ಟತೈತಿ? ಪ್ರಕೃತಿ ಇಷ್ಟು ಬ್ಯಾಲೆನ್ಸ್ಡ್ ಅದಲ್ಲ. ನಾನು ಒಂದ್ ಕಡೆ ಒಂದು ಗ್ರಂಥದಲ್ಲಿ ಓದಿದೆ ಮೊನ್ನೆ, ಭೂಮಿ ಮೇಲೆ ಗಂಡು ಮತ್ತು ಹೆಣ್ಣಿನ ಹುಟ್ಟುವಂಥ ಪ್ರಮಾಣ ಪ್ರಕೃತಿ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೋತೈತಿ ಅಂತಂದ್ರೆ, ಒಂದ್ ಕಡೆ ಓದಿದೆ ನಾನು, ಯುದ್ಧಗಳು ಸಂಭವಿಸಿರುವಂತಹ ನಂತರದ ಮೂರ್ನಾಲ್ಕು ವರ್ಷ ಹೆಣ್ಣು ಹುಟ್ಟುವಂಥ ಪ್ರಮಾಣ ಕಡಿಮೆ ಆಗಿಬಿಡುತ್ತಂತೆ. ಅಂದ್ರೆ ಯುದ್ಧದಲ್ಲಿ ಸೈನಿಕ ಹೋದಂಥ ಗಂಡು ಪುರುಷನ ಸಂಖ್ಯೆ ಕಡಿಮೆ ಆಗುತ್ತದಲ್ಲ, ಪ್ರಕೃತಿನೇ ಆ ಅವಧಿಯೊಳಗೆ ಹೆಚ್ಚಿನ ಪ್ರಮಾಣದಲ್ಲಿ ಪುರುಷರನ್ನ ಜನಿಸೋದಕ್ಕೆ ಅವಕಾಶ ಮಾಡಿಕೊಡ್ತೈತಿ ಅಂತ ಹೇಳ್ತಾರೆ. ಹಾಗೆ ಹುಟ್ಟು ಮಗು ಗಂಡೆ ಯಾಕೆ ಯಾಕೆ ಹುಡ್ತೈತಿ, ಹೆಣ್ಣೆ ಯಾಕೆ ಹುಡ್ತೈತಿ ಅನ್ನೋದಕ್ಕೆ ಹುಟ್ಟಿದ ನಂತರ ನಮ್ಮ ವಿಜ್ಞಾನಿಗಳು ಹೇಳ್ತಾರೆ. ಅವೆಲ್ಲ ಕ್ರೋಮೋಸೋಮ್ಸ್ಗಳನ್ನ ಕಾ ಕಾಂಬಿನೇಷನ್ಸ್ದಾಗ ಗ್ರಿಗರ್ ಮೆಂಡಲ್ ಮಾಡಿ ಹೇಳ್ತಾನೆ ಅವನು. ಎಕ್ಸ್ ವಾಯ್ ಅನ್ನುವಂಥದ್ದು ತಂದೆಯೊಳಗೆ ಇರ್ತೈತಿ, ಎಕ್ಸ್ ಎಕ್ಸ್ ಅನ್ನುವಂಥ ಕ್ರೋಮೋಸೋಮ್ ತಾಯಿ ಹತ್ರ ಇರ್ತೈತಿ, ಎಕ್ಸ್ ತಾಯಿದು ತಂದಿದು ಎಕ್ಸ್ ಕೂಡಿದಪ್ಪ ಅಂದ್ರೆ ಹೆಣ್ಣು ಹುಡ್ತೈತಿ.
ತಂದಿದು ವಾಯಿ ತಾಯಿದು ಎಕ್ಸ್ ಕೂಡ್ತಪ್ಪ ಅಂದ್ರೆ ಎಕ್ಸ್ ವೈ ಆಗಿ ಅಲ್ಲಿ ಗಂಡು ಹುಡ್ತೈತಿ ಅಂತೇಳಿ ಆಧುನಿಕ ವಿಜ್ಞಾನಿಗಳು ಹೇಳ್ತಾರೆ ಕ್ರೋಮೋಸೋಮ್ಸ್ಗಳ ಬೇಸ್ಡ್ ಮೇಲೆ. ಆದರೆ ಇಲ್ಲಿ ಬಾಲಸಂಗಯ್ಯನವ್ರು ಹೇಳ್ತಾರೆ ನೋಡ್ರಿ, ಆ ಚೈತನ್ಯ ಬೀಜ ಶುಕ್ಲ ಶೋಣಿತ ಬಲಿತು ಜೀವನಾಗಿ ಭೂತಂಗಳು ಕೂಡಿಕೊಂಡು, ಭೂತಂಗಳು ಅಂದ್ರೆ ಪಂಚಮಹಾಭೂತಗಳಲ್ಲಿ, ಕರ್ಮವಶದಿಂದ ಪಿಂಡಬಹುದು. ಪಿಂಡ ಅಂದ್ರೆ ಭ್ರೂಣ ಆಗ್ತೈತಿ ಅಂತ ಹೇಳ್ತಾರೆ. ಈ ಪಂಚಾಕ್ಷರವ ನಿಟಿಲ ತಟದಲ್ಲಿ ಬರೆವನು ಅಂದ್ರೆ ಹೇಳ್ತೀವಿ ನಾವು ಹಣೆ ಬರ ಬರೀದು ಅಂತಂದ್ರೆ ಹಿಂದಿನ ಪೂರ್ವಜನ್ಮದ ಒಂದು ಆ ವಿಚಾರಗಳನ್ನು ಅಲ್ಲಿ ಅದು ಸ್ವೀಕರಿಸ್ತದೆ ಅಂತ ಹೇಳ್ತಾರೆ. ಆ ಚೈತನ್ಯ ಬೀಜ ಶುಕ್ಲ ಶೋಣಿತಂಗಳ ಬದ್ಧಬಹುದು, ಪುರುಷ ವೀರ್ಯ ಘನವಾದಡೆ ಗಂಡು ಮಗು ಹುಟ್ಟುವನು. ಏನು ಅರ್ಥೈಸ್ತಾರೆ ಇದಕ್ಕೆ? ಪುರುಷ ವೀರ್ಯ ಘನವಾದರೆ ಗಂಡು ಮಗು ಹುಟ್ಟುವನು, ಸ್ತ್ರೀ ವೀರ್ಯ ಘನವಾದಡೆ ಹೆಣ್ಣು ಮಗು ಹುಟ್ಟುವಳು. ಇದು ಸ್ಪಷ್ಟತೆ ಐತಿ ಇಲ್ಲಿ. ಪುರುಷ ವೀರ್ಯ ಘನ ಅಂತಂದ್ರೆ ಪುರುಷರಲ್ಲಿರುವಂತಹದ್ದು ಕ್ರೋಮೋಸೋಮ್ಸು ಎಕ್ಸ್ ವೈ, ಅಲ್ಲಿ ಎಕ್ಸ್ ಅನ್ನುವಂಥದ್ದು ಹೆಣ್ಣನ್ನು ಸೂಚಿಸಿದ್ರೆ ವಾಯ್ ಅನ್ನುವಂಥದ್ದು ಗಂಡನ್ನು ಸೂಚಿಸ್ತದೆ. ಹೆಣ್ಣಿನಲ್ಲಿ ಎಕ್ಸ್ ಎಕ್ಸ್ ಇರ್ತದೆ ಕ್ರೋಮೋಸೋಮ್ಸ್. ಹೆಣ್ಣಿನ ಎಕ್ಸು ಪುರುಷನ ಎಕ್ಸ್ ಸೇರಿದ್ರೆ ಎಕ್ಸ್ ಎಕ್ಸ್ ಆಗಿ ಅದು ಹೆಣ್ಣೆ ಹುಡ್ತೈತಿ. ಹಾಗೇನೆ ಗಂಡಿನ ವಾಯ್ ಹೆಣ್ಣಿನ ಎಕ್ಸ್ ಕೂಡಿತಪ್ಪ ಅಂದ್ರೆ ಎಕ್ಸ್ ವೈ ಆಕೈತಿ, ಅಲ್ಲಿ ಗಂಡು ಹುಡ್ತೈತಿ ಅಂತ ಹೇಳ್ತೀವಿ. ಅದನ್ನೇ ಇಲ್ಲಿ ಹೇಳ್ತಾರೆ, ಪುರುಷ ವೀರ್ಯ ಘನವಾದರೆ ಗಂಡು ಮಗು ಹುಟ್ಟುವನು, ಸ್ತ್ರೀ ವೀರ್ಯ ಘನವಾದಡೆ ಹೆಣ್ಣು ಮಗು ಹುಟ್ಟುವಳು, ಸಮವಾದಡೆ ನಪುಂಸಕ ಹುಟ್ಟುವುದು. ನೋಡ್ರಿ, ಅದ್ಭುತ ವಿಚಾರಗಳು ಇವೆಲ್ಲ. ಮಾತಾಪಿತರ ಮಲತ್ರಯದಲ್ಲಿ ಪಿಂಡ ರೂಪಬಹುದು, ಇದಕ್ಕೆ ಶ್ರೀ ಮಹಾದೇವ ಉವಾಚ ಅಂಥೇಳಿ ಒಂದು ಸಂಸ್ಕೃತ ಶ್ಲೋಕವನ್ನು ಅವರಲ್ಲಿ ಕೊಡ್ತಾರೆ. ಹೀಗೆ ಅನೇಕ ರೀತಿಯಾದಂತಹ ವಿಚಾರಗಳನ್ನು ನೋಡ್ತಾ ಹೋದಾಗೆ ನಾವು ಯಾವ ರೀತಿಯಾಗಿ ಭೂಮಿ ಮೇಲೆ ಜೀವಿಗಳು ಹುಟ್ಟಿದವು, ಆ ಹುಟ್ಟಿರುವಂತಹ ಜೀವಿಗಳು ಇಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಹೊಂದಿದವು, ಬೆಳವಣಿಗೆಯನ್ನು ಹೊಂದಿದಂತಹ ಜೀವಿಗಳು ಯಾವ್ಯಾವ ರೀತಿಯಾದಂತಹ ಅವಯವಗಳನ್ನು ಹಾಕೊಂಡು ಅಂದರೆ ಅಂಗಗಳನ್ನು ಅವು ತಾಳಿದ್ರು ಅನ್ನೋದನ್ನು ಬಹಳಷ್ಟು ಸ್ಪಷ್ಟವಾಗಿ.